ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮೊದಲನೇದಾಗಿ ಎಲ್ಲರಿಗೂ ಕೂಡ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಎಲ್ಲರೂ ಕೂಡ ಎಷ್ಟೋ ಜನರು ಕಮೆಂಟ್ ಮಾಡ್ತಾ ಇದ್ರಿ, ಫ್ರೀ ಬಸ್ ಬಂದ್ ಮಾಡಿ ಬಂದ್ ಮಾಡಿ ಬಂದ್ ಮಾಡಿ ಅಂತ. ಸೊ ಅಂಥವ್ರಿಗೆಲ್ಲ ಒಂದು ದೊಡ್ಡ ಶಾಕ್ ಅಂತ ಹೇಳ್ಬೋದು. ಹಾಗಾದ್ರೆ ಫ್ರೀ ಬಸ್ ಯೋಜನೆಯನ್ನ ಬಂದ್ ಮಾಡ್ತಾ ಇದ್ದಾರಾ? ಇನ್ನೊಂದು ಗುಡ್ ನ್ಯೂಸ್ ಒಂದು ಬಂದಿದೆ. ಸೊ ಏನಪ್ಪಾ ಗುಡ್ ನ್ಯೂಸ್ ಅಂದ್ರೆ, ಪುರುಷರಿಗೂ ಸಹಿತ ಉಚಿತ ಪ್ರಯಾಣ ಘೋಷಣೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾರಿಗೆಲ್ಲ ಉಚಿತ ಪ್ರಯಾಣ ಸಿಗುತ್ತೆ? ಇನ್ನು ಫ್ರೀ ಬಸ್ ಮಹಿಳೆಯರಿಗೆ ಬಂದ್ ಮಾಡ್ತಾ ಇದ್ದಾರಾ? ಇದೀಗ ಸಿಎಂ siddaramaiaha ಆಗಿರಬಹುದು, ಆಮೇಲೆ D C M D K Shivakumar ಅವರಾಗಿರಬಹುದು ಮಾತನಾಡಿ ಏನ್ ಹೇಳಿದ್ದಾರೆ ಅಂತ ನೀವು ಕೂಡ ಕೇಳಬೇಕು ಅನ್ನೋದಾದ್ರೆ ನನ್ನ ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಬೇಕಾಗುತ್ತೆ. ಹಾಗೆ ನಿಮಗೂ ಕೂಡ ಫ್ರೀ ಬಸ್ ಬಂದ್ ಮಾಡ್ಬೇಕಾ ಬೇಡವಾ, ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಜನರ ಮೇಲೆ ಡಿಪೆಂಡ್ ಆಗಿರುತ್ತೆ, ಜನರ ಒಂದು ರೆಸ್ಪಾನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ಬಹುದು. ಸೊ ನಿಮಗೂ ಕೂಡ ಫ್ರೀ ಬಸ್ ಬಂದ್ ಮಾಡ್ಬೇಕಾ ಬೇಡ ಅಂದ್ರೆ ಮಹಿಳೆಯರಿಗೆ ಫ್ರೀ ಬಸ್ ಯೋಜನೆಯನ್ನ ಬಂದ್ ಮಾಡ್ಬೇಕಾ ಬೇಡವಾ ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ಮೊದಲಿಗೆ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ ಅನ್ನಭಾಗ್ಯ ಯೋಜನೆ ಹಣ ಎಷ್ಟೋ ಜನರಿಗೆ ಬಂದಿಲ್ಲ ಅಂದ್ರೆ ಮೂರ್ ತಿಂಗಳಿನಿಂದ ಅನ್ನಭಾಗ್ಯ ಹಣ ಸ್ಟಾಪ್ ಆಗಿದೆ. ಅದ್ರ ಬಗ್ಗೆ ಒಂದು ಹೇಳ್ತೀನಿ. ಆ ನಂತರ ಫ್ರೀ ಬಸ್ ಯೋಜನೆ ಅಂದ್ರೆ ಮಹಿಳೆಯರ ಫ್ರೀ ಬಸ್ ಯೋಜನೆ ಬಂದ್ ಮಾಡ್ತಾ ಇದ್ದಾರಾ, ಅದು ಜನವರಿ ಒಂದರಿಂದ ಬಂದ್ ಮಾಡ್ತಾರಾ ಅಥವಾ ಇನ್ನೇನ್ ರೂಲ್ಸ್ ಇದೆಯಾ ಅಥವಾ ಏನ್ ಹೇಳಿದ್ದಾರೆ ಸಿಎಂ siddaramaiaha ಅಂತ ಅದು ನೋಡೋಣ. ಸೊ ಅದಾದ್ಮೇಲೆ ಪುರುಷರಿಗೆ ಅಂದ್ರೆ ಪುರುಷರಿಗೆ ಫ್ರೀ ಬಸ್ ಕೊಡ್ತಾ ಇದ್ದಾರ, ಪುರುಷರಿಗೆ ಫ್ರೀ ಬಸ್ ಕೊಟ್ರೆ ಯಾರಿಗೆಲ್ಲ ಫ್ರೀ ಬಸ್ ಕೊಡ್ತಾ ಇದ್ದಾರೆ, ಯಾರು ಅರ್ಹರಾಗ್ತಾರೆ, ಹೇಗೆ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಸೊ ಸ್ಕಿಪ್ ಮಾಡಿ ನೋಡಿದ್ರೆ ಏನಾಗುತ್ತೆ ಅಂದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಓಕೆನಾ, ಪೂರ್ತಿ ಇನ್ಫಾರ್ಮೇಶನ್ ತಿಳ್ಕೊಬೇಕು ಅಂದ್ರೆ ಪೂರ್ತಿ ವಿಡಿಯೋ ನೋಡಿ. ಸೊ ಮೊದಲನೇದಾಗಿ ನಿಮ್ಗೆಲ್ಲ ಗೊತ್ತಿರಬಹುದು, ಇವತ್ತಿನ ದಿನ ಅಂದ್ರೆ ಡಿಸೆಂಬರ್ ಮೂವತ್ತೊಂದರಂದು ಸಾರಿಗೆ ನೌಕರರ ಮುಷ್ಕರ ಇತ್ತು. ಸೊ ಅದನ್ನ ಈಗ ಸರ್ಕಾರ ಏನ್ ಮಾಡಿದೆ ಅಂದ್ರೆ ತಡೆದಿದೆ. ಅದನ್ನ ಬಂದ್ ಮಾಡಬೇಡ ಮಾಡಬಾರ್ದು, ನಿಮಗೆ ಅದ್ರ ಬೆಂಬಲಿಸ್ತಾ ಇಲ್ಲ ಅಂದ್ರೆ ಸರ್ಕಾರ ಅದನ್ನ ಏನ್ ಮಾಡಿದೆ ಅಂದ್ರೆ ರದ್ದು ಮಾಡಿದೆ. ಯಾವುದೇ ಕಾರಣಕ್ಕೂ ಮುಷ್ಕರ ಮಾಡ್ತಾ ಇಲ್ಲ ಈಗ ಸಾರಿಗೆ ನೌಕರರು. ಸೊ ಅದು ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಯಾಕಪ್ಪ ಬಂದ್ ಮಾಡ್ತಾ ಇಲ್ಲ, ಯಾಕೆ ಸರ್ಕಾರ ಒಪ್ಕೊಳ್ಳಿಲ್ಲ ಅಂದ್ರೆ ಇದರಿಂದ ಜನರಿಗೆ ತೊಂದರೆ ಆಗ್ತಿದೆ. ಎಷ್ಟೋ ಜನರು ಹಳ್ಳಿಯಿಂದ ಊರಿಗಾಗಿರ್ಬೋದು ಅಥವಾ ಸಿಟಿಗಾಗಿರ್ಬೋದು, ಎಷ್ಟೋ ಜನರು ಕೆಲಸಕ್ಕೆ ಹೋಗಕ್ಕೆ ತೊಂದರೆ ಆಗುತ್ತೆ. ಸೊ ಈ ರೀತಿ ತೊಂದರೆಗಳನ್ನ ಎದುರಿಸುವ ಬದಲು ನೀವು ಬಂದನ್ನ ಮಾಡಬೇಡಿ, ಹಾಗೆ ನಿಮ್ಮ ಬೇಡಿಕೆಗಳನ್ನ ಕೊಡಿ ನಮಗೆ, ಅದನ್ನ ರಿಟರ್ನ್ ಮುಖದ ಮುಖದ ಮುಖಾಂತರ ಅಂದ್ರೆ ನೀವು ಬರೆದು ಕೊಡಿ, ನಾವು ಅದನ್ನ ಸರ್ಕಾರದಲ್ಲಿ ಡಿಸ್ಕಷನ್ ಮಾಡಿಕೊಂಡು ನಿಮ್ಗೆ ತಿಳಿಸ್ತೀವಿ, ಆದ್ರೆ ಬಂದನ್ನ ಮಾಡಬೇಡಿ ಅಂತ ಸಿಎಂ siddaramaiaha ಅನೌನ್ಸ್ ಮಾಡಿದ್ದು ಉಂಟು. ಸೊ ಇನ್ನ ಇವರು ಬಂದ್ ಮಾಡ್ತಾ ಇಲ್ಲ, ಆದ್ರೆ ಜನವರಿ ಮೂವತ್ತೊಂದರಿಂದ ಯಾಕೆ ಬಂದ್ ಮಾಡ್ತಿದ್ದಾರೆ ಬಸ್ಸು? ಅಂದ್ರೆ ಜನವರಿ ಒಂದನೇ ತಾರೀಕಿನಿಂದ ಮಹಿಳೆಯರಿಗೆ ಫ್ರೀ ಬಸ್ ಬಂದ್ ಆಗ್ಬಿಡುತ್ತಾ ಅಂತ ನೀವು ಕೇಳೋದಾದ್ರೆ, ಈ ಕಡೆ ಸಾರಿಗೆ ನೌಕರರು ಬಂದ್ ಮಾಡ್ತಾ ಇಲ್ಲ, ಈ ಕಡೆ ಸಿಎಂ siddaramaiaha ಬಂದ್ ಮಾಡಕ್ ಕೊಡ್ತಾ ಇಲ್ಲ. ಇದ್ರ ಮಧ್ಯೆ ಏನ್ ನಡೀತಾ ಇದೆ ಗೊಂದಲ? ಈಗ ಬಸ್ ಅನ್ನ ಬಂದ್ ಮಾಡ್ತಾರಾ ಇಲ್ವಾ ಅನ್ನೋದು ಎಲ್ಲರ ಪ್ರಶ್ನೆ. ಇದು ಪ್ರಶ್ನೆಯಾಗಿ ಉಳಿದಿದೆ. ಸೊ ಇದನ್ನ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ, ಏನ್ ಹೇಳಿದ್ದಾರೆ ಸಿಎಂ siddaramaiaha ಈ ಒಂದು ಮಾತಿಗೆ ಏನು ಉತ್ತರ ಕೊಟ್ಟಿದ್ದಾರೆ, ಹಾಗೆ ಮುಂದುವರಿಯುತ್ತಾ ಈ ಯೋಜನೆ ಅಥವಾ ರದ್ದಾಗುತ್ತಾ ಅನ್ನೋದನ್ನ ನೋಡೋಣ. ಸೊ ಮೊದಲಿಗೆ ಇಷ್ಟು ದಿನ ಅಂದ್ರೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನಾಲ್ಕು ತಿಂಗಳಿನಿಂದ ಯಾರಿಗೂ ಕೂಡ ಇನ್ನೂ ಅನ್ನಭಾಗ್ಯ ಹಣ ಬಂದೇ ಇಲ್ಲ. ಅಂದ್ರೆ ಅಕ್ಕಿ ಹಣ ಅವ್ರಿಗೆ ಏನ್ ಮಾಡಿದ್ರು, ಒಂದು ಕೆಜಿಗೆ ಒಂದೂರ ಇಪ್ಪತ್ತು ಒಂದೂರ ಎಪ್ಪತ್ತು ರೂಪಾಯಿ ಅಂದ್ರೆ ಒನ್ ಸೆವೆಂಟಿ ರುಪೀಸ್ ಅನ್ನ ಕೊಡ್ತಾ ಇದ್ರು ಇಷ್ಟು ದಿನ. ಸೊ ಅದೇನ್ ಮಾಡಿದೆ ಅಂದ್ರೆ ಈಗ ನಾಲ್ಕು ತಿಂಗಳಿನಿಂದ ಹೋಲ್ಡ್ ನಲ್ಲಿದೆ, ಯಾರಿಗೂ ಕೂಡ ಕೊಟ್ಟಿಲ್ಲ. ಸೊ ಇದರಿಂದ ಎಷ್ಟೋ ಜನರು ತುಂಬಾನೇ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ನೀವು ಒಂದು ಕಡೆ ಗೃಹಲಕ್ಷ್ಮಿಯರಿಗೆ ಮಾತ್ರ ದುಡ್ಡು ಕೊಡ್ತಾ ಇದ್ದೀರಾ, ಇನ್ನೊಂದು ಕಡೆ ನೀವು ಅಕ್ಕಿ ಹಣ ಹಾಕ್ತಾ ಇಲ್ಲ, ಯಾಕೆ ಹೀಗ್ ಮಾಡ್ತಾ ಇದ್ದೀರಾ ಅಂತ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಅದನ್ನ ಇನ್ನೂ ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ, ಅಕ್ಕಿ ಕೊಡೋದಾ ಅಥವಾ ಹಣ ಕೊಡೋದಾ ಅಂತ. ಜನವರಿಯಿಂದ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಪೆಂಡಿಂಗ್ ಇರುವಂತ ಏನು ನಾಲ್ಕು ತಿಂಗಳಿನಿಂದ ಏನು ಅಕ್ಕಿ ಹಣ ಅಂದ್ರೆ ಅನ್ನಭಾಗ್ಯ ಹಣ ಪೆಂಡಿಂಗ್ ಇದೆಯಲ್ವಾ, ಸೊ ಅದನ್ನ ಏನ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂದ್ರೆ ನಾವು ಆ ನಾಲ್ಕು ತಿಂಗಳ ಅಕ್ಕಿ ಹಣವನ್ನ ಹಾಕ್ತೀವಿ, ಆದ್ರೆ ಜನವರಿ ಒಂದನೇ ತಾರೀಕಿನಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಒಂದು ಅಕ್ಕಿ ಕೊಡ್ಬೇಕಾ ಅಥವಾ ಹಣ ಕೊಡ್ಬೇಕಾ ಅಂತ ಡಿಸ್ಕಷನ್ ಮಾಡಿ ಆ ನಂತರ ನಿಮ್ಗೆ ಹೇಳ್ತೀವಿ ಅಂತ ರಾಜ್ಯ ಸರ್ಕಾರ ಈಗ ಆದೇಶವನ್ನ ಹೊರಡಿಸಿದೆ. ಸೊ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಅಕ್ಕಿ ಬದಲು ಹಣ, ಹಣದ ಬದಲು ಅಕ್ಕಿಯನ್ನೇ ಕೊಡ್ತೀವಿ ನಾವು, ಹತ್ತು ಕೆಜಿನೂ ಅಕ್ಕಿನೇ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಇನ್ನ ಇದು ಅಕ್ಕಿ ಬಗ್ಗೆ, ಅಕ್ಕಿ ಇದೇ ತಿಂಗಳು ಅಂದ್ರೆ ಜನವರಿ ಒಂದರಿಂದ ಹದಿನೈದನೇ ತಾರೀಕಿನೊಳಗಾಗಿ ನಾವು ನಾಲ್ಕು ತಿಂಗಳ ಪೆಂಡಿಂಗ್ ಅನ್ನಭಾಗ್ಯ ಅಮೌಂಟ್ ಅನ್ನ ಹಾಕ್ತೀವಿ, ಯಾವುದೇ ಕಾರಣಕ್ಕೂ ನಾವು ನಿಲ್ಸಲ್ಲ ಅಂತ ಆಹಾರ ಇಲಾಖೆ ಸಚಿವರೇ ಖುದ್ದು ಹೇಳಿದ್ದಾರೆ. ಸೊ ಇನ್ನು ಇದೆಲ್ಲದರ ಮಧ್ಯೆ ಈಗ ಇನ್ನೊಂದು ಪ್ರಶ್ನೆ ಏನಪ್ಪಾ, ಈಗ ಅನ್ನಭಾಗ್ಯದ್ದು ಕ್ಲಿಯರ್ ಆಯ್ತು, ಈಗ ಬಸ್ದೊಂದಿದೆ, ಆ ನಂತರ ನಿಮ್ಗೆ ಸೊ ಇನ್ನೊಂದೇನಪ್ಪಾ ಅಂದ್ರೆ ಪುರುಷರಿಗೆ ಫ್ರೀ ಆಗಿ ಬಸ್ ಅನ್ನ ಕೊಡ್ಬೇಕು ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಫ್ರೀ ಬಸ್ ನೀವು ಬರೀ ಮಹಿಳೆಯರಿಗೆ ಕೊಟ್ಟಿದ್ದೀರಾ, ನಾವು ನಿಮ್ಗೆ ಓಟ್ ಹಾಕಿಲ್ವಾ, ಸೊ ಮಹಿಳೆಯರಿಗೆ ಮಾತ್ರ ಕೊಟ್ಟಿದ್ದೀರಾ, ಪುರುಷರಿಗೆ ಯಾಕೆ ಕೊಟ್ಟಿಲ್ಲ ಅಂತ ಈಗ ಸಿಎಂ siddaramaiaha ಅವರು ಕಳೆದ ಒಂದು ಭಾಷಣದಲ್ಲಿ ಮಾತನಾಡ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಪ್ರಶ್ನೆ ಮಾಡಿದ್ದಾರೆ, ನೀವು ಎಲ್ಲಾ ಐದು ಗ್ಯಾರಂಟಿಗಳು ಸಹಿತ ನೀವು ಬರೀ ಮಹಿಳೆಯರಿಗೆ ಕೊಟ್ಟಿದ್ದೀರಾ, ಪುರುಷರಿಗೆ ಒಂದು ಭಾಗ್ಯನೂ ನೀವು ಕೊಟ್ಟಿಲ್ಲ, ಸೊ ಯಾಕೆ ಕೊಟ್ಟಿಲ್ಲ, ಫ್ರೀ ಬಸ್ ಆದ್ರೂ ಕೊಡಿ ನೀವು ಅಂತ ಹೇಳಿದ್ದಾರೆ, ಕೇಳಿದ್ದಾರೆ. ಸೊ ಇದಕ್ಕೆ ಸಿಎಂ siddaramaiaha ಏನು ಉತ್ತರ ಕೊಟ್ಟಿದ್ದಾರಪ್ಪ ಅಂದ್ರೆ, ಫ್ರೀ ಬಸ್ ನಾವೇನಾದ್ರೂ ಗಂಡಸರಿಗೂ ಕೊಟ್ಟರು ಸಹಿತ ಕೊಟ್ರೆ ನಮ್ಮ ಒಂದು ಸರ್ಕಾರ ಮುಚ್ಕೊಂಡು ಹೋಗ್ಬೇಕಾಗತ್ತೆ, ಸಾರಿಗೆ ಇಲಾಖೆಯನ್ನ ನಾವು ಮುಚ್ಕೊಂಡು ಹೋಗ್ಬೇಕಾಗತ್ತೆ. ಅಂದ್ರೆ ಸಾರಿಗೆ ಇಲಾಖೆನೇ ಇಲ್ಲೇ ಇಲ್ಲದೆ ಇರೋ ತರ ಆಗುತ್ತೆ ಅಂತ ಹೇಳಿದ್ದಾರೆ ಸಿಎಂ siddaramaiaha. ಖುದ್ದು ಅವರೇ ಮಾತನಾಡಿರುವಂತದ್ದು. ಇಷ್ಟು ದಿನ ಆದ್ರೂ ಪುರುಷರಿಗೆ free ಕೊಡಿ free ಕೊಡಿ ಅಂದ್ರೆ ಯಾವುದೇ ಕಾರಣಕ್ಕೂ free ಕೊಟ್ಟಿರ್ಲಿಲ್ಲ. ಆದ್ರೆ ಅದ್ರ ಬಗ್ಗೆ ಯಾವ ಎಲ್ಲೂ ಕೂಡ ಸಿಎಂ siddaramaiaha ಚರ್ಚೆಯನ್ನ ಮಾಡಿರ್ಲಿಲ್ಲ. ಆದ್ರೆ ಇದೀಗ ಏನಪ್ಪಾ ಹೇಳಿದ್ದಾರೆ ಅಂದ್ರೆ, ಯಾವುದೇ ಕಾರಣಕ್ಕೂ ನಾವು ಫ್ರೀ ಬಸ್ ಅನ್ನ ಗಂಡಸರಿಗೂ ಕೊಟ್ಟರು ಕೊಟ್ರೆ ಸಹಿತ ನಮ್ಮ ಒಂದು ಸರ್ಕಾರವನ್ನ ನಾವು ಮುಚ್ಕೊಂಡು ಹೋಗುವಂತ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇದರಿಂದ ಎಷ್ಟೋ ಜನ ಗಂಡಸರಿಗೂ ಕೂಡ ತೊಂದರೆಯಾಗಿದೆ, ಅಂದ್ರೆ ನಿರಾಸೆ ಉಂಟು ಮಾಡಿದೆ. ಇನ್ನೊಂದೇನ್ ಹೇಳಿದ್ದಾರೆ ಅಂದ್ರೆ, ನಾವು ನೀವು ಈಗ ಕೇಳ್ತಾ ಇದ್ದೀರಾ, ನೀವು ಕೇಳೋದು ತಪ್ಪಂತ ಹೇಳಿಲ್ಲ, ನಾವು ಮಹಿಳೆಯರಿಗೆ ಅಷ್ಟೇ ಕೊಟ್ಟಿರೋದು, ನಮಗೂ ಕೂಡ ಅದೊಂದು ಬೇಸರದ ಸಂಗತಿ, ಪುರುಷರಿಗೆ ಏನಾದ್ರೂ ಕೊಡ್ಬೇಕು ಅಂತ. ಆದ್ರೆ ಇದ್ರ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತೀನಿ. ಯಾವ ರೀತಿ ಚರ್ಚೆ ಮಾಡ್ತೀನಿ ಅಂದ್ರೆ, ವಯಸ್ಸಿನ ಮಿತಿಯಿಂದ, ಈಗ ಅರವತ್ತು ವರ್ಷ ಆಗಿರ್ಬೋದು ಅಥವಾ ಮಧ್ಯಮ ಏಜ್ದವರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬಹುದು, ಸ್ಕೂಲ್ಗೆ ಹೋಗಿರುವ ಹೋಗ್ತಿರುವಂತ ಮಕ್ಕಳಿಗಾಗಿರ್ಬೋದು. ಸೊ ನಾವು ವಯಸ್ಸಿನ ಅಂತರ ನೋಡ್ಕೊಂಡು ಫ್ರೀ ಬಸ್ ಕೊಡೋದಕ್ಕೆ ನಾವು ತಯಾರಿಯನ್ನ ನಡೆಸ್ತೀವಿ ಅಂತ ಸಿಎಂ siddaramaiaha ಖುದ್ದು ಹೇಳಿದ್ದಾರೆ. ಇದೀಗ ಇದಕ್ಕೂ ಕೂಡ ಡಿ ಸಿ ಎಂ ಶಿವಕುಮಾರ್ ಅವರು ಮಾತನಾಡಿದ್ದು, ಸೊ ಅವರು ಕೂಡ ಹೇಳಿದ್ದಾರೆ ಏನಪ್ಪಾ ಅಂದ್ರೆ, ನಾವು ಡಿಸ್ಕಷನ್ ಅನ್ನ ಮಾಡ್ತೀವಿ, ನಮ್ಮ ಒಂದು ಸಭೆಯಲ್ಲಿ ಡಿಸ್ಕಷನ್ ಮಾಡಿ ಪುರುಷರಿಗೂ ಸಹಿತ ಫ್ರೀ ಬಸ್ ಕೊಡ್ತೀವಿ, ಆದ್ರೆ ಇಲ್ಲ ಅಂದಿಲ್ಲ. ಯಾವ ರೀತಿ ಅಂದ್ರೆ ವಯಸ್ಸಿನ ಮಿತಿ, ಒಂದು ಏಜ್ ಆದವ್ರಿಗೆ ಕೊಡ್ಬೋದು ಅಥವಾ ನಮ್ಮ ಮಕ್ಕಳಿಗೆ ಕೊಡ್ಬೋದು ಅಥವಾ ಮಿಡ್ಲ್ ಏಜ್ದವ್ರಿಗೆ ಅಥವಾ ಇಂತಿಷ್ಟು ಏಜ್ನವರು ಅಂತ ಅವರು ಮಾಡಬಹುದು ರೂಲ್ಸ್ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಎಲ್ರಿಗೂ ಕೂಡ ಇದೊಂದು ಖುಷಿ ಸುದ್ದಿ ಅಂತ ಹೇಳ್ಬೋದು, ಯಾಕಂದ್ರೆ ಪುರುಷರಿಗೂ ಕೂಡ ಫ್ರೀಯಾಗಿ ಸಿಗುತ್ತೆ ಬಸ್ಸು. ಆ ನಂತರ ಇನ್ನೊಂದು ಏನಪ್ಪಾ ಅಂದ್ರೆ, ಮಹಿಳೆಯರಿಗೆ ಜನವರಿ ಒಂದರಿಂದ ಫ್ರೀ ಬಸ್ ಬಂದ್ ಆಗುತ್ತಾ? ಸೊ ಇದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಯಾಕಂದ್ರೆ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂದ್ರೆ ಅವರು ಬಂದ್ ಮಾಡ್ತೀವಿ, ಗೃಹಲಕ್ಷ್ಮಿಯರಿಗೆ ಫ್ರೀ ಬಸ್ ಕೊಡಲ್ಲ ಅಂತೆಲ್ಲ ಬೇರೆ ಬೆದರಿಕೆಯನ್ನ ಹಾಕಿದ್ದಾಯ್ತು. ನಮ್ಮ ಒಂದು ಪಿಂಚಣಿ ಕೊಡ್ಬೇಕು, ನೀವು ಪಿ ಎಫ್ ಹಣ ಕೊಡ್ಬೇಕು, ಹಾಗೆ ನೀವು ಏನು ಶಕ್ತಿ ಯೋಜನೆಯಲ್ಲಿ ಬಿಡುಗಡೆ ಮಾಡಿರುವಂತ ಸಾವಿರ ಕೋಟಿ ಇನ್ನೂ ನೀವು ಪೆಂಡಿಂಗ್ ಇಟ್ಟಿದ್ದೀರಲ್ವಾ, ಸೊ ಅದು ಸಹಿತ ನೀವು ಬಿಡುಗಡೆ ಮಾಡಬೇಕು. ಆ ನಂತರ ನಾವು ಶಕ್ತಿ ಯೋಜನೆಯನ್ನ ಫ್ರೀ ಆಗಿ ನಾವು ಟಿಕೆಟ್ ಕೊಡ್ತೀವಿ, ಅಲ್ಲಿವರೆಗೂ ಕೊಡಲ್ಲ ಅಂತ ಸಾರಿಗೆ ನೌಕರರು ಪ್ರಶ್ನೆ ಹಾಕಿದ್ರು. ಸೊ ಈ ಪ್ರಶ್ನೆಗಳಿಗೆಲ್ಲ ಈಗ ಒಂದು ತೆರೆ ಬಿದ್ದಿದೆ ಅಂತ ಹೇಳ್ಬೋದು. ಏನಪ್ಪಾ ಅಂದ್ರೆ, ಯಾವುದೇ ಕಾರಣಕ್ಕೂ ನಾವು ಫ್ರೀ ಬಸ್ ಯೋಜನೆ ಅಂದ್ರೆ ಶಕ್ತಿ ಯೋಜನೆಯನ್ನ ಬಂದ್ ಮಾಡಲ್ಲ ಅಂತ ಸಿಎಂ siddaramaiaha ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ನಾವು ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸ್ತೇವೆ. ಯಾವ ರೀತಿ ಅಂದ್ರೆ, ನಮ್ಮ ಕೈಲಾದ ಮಟ್ಟಕ್ಕೆ ನಾವು ಸಾಲ ಮಾಡಿ ಆದ್ರೂ ನಿಮ್ಮನ್ನ ಬೇಡಿಕೆಗಳನ್ನ ಈಡೇರಿಸ್ತೇವೆ, ಆದ್ರೆ ಯಾವುದೇ ಕಾರಣಕ್ಕೂ ನಾವು ಶಕ್ತಿ ಯೋಜನೆಯನ್ನ ಬಂದ್ ಮಾಡಲ್ಲ ಅಂತ ಸಿಎಂ siddaramaiaha ಖುದ್ದು ಸಭೆಯಲ್ಲಿ ಇದೀಗ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು, ಅಥವಾ ಭಾಷಣದಲ್ಲಿ ಕಡಾಖಂಡಿತವಾಗಿ ನಿರ್ಧಾರವನ್ನೇ ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಫ್ರೀ ಬಸ್ ನಿಲ್ಲಲ್ಲ. ಮಹಿಳೆಯರಿಗೆ ನಾವು ಯಾವ ರೀತಿ ಈಗ ಎರಡು ವರ್ಷಗಳ ಕಾಲ ಫ್ರೀ ಆಗಿ ಬಿಸ್ ಬಸ್ ಟಿಕೆಟ್ ಕೊಡ್ತಾ ಇದ್ದೀವಿ, ಸೊ ಅದೇ ತರ ಕೊಡ್ತಾ ಇದ್ದೀವಿ. ಇದರಲ್ಲಿ ಏನ್ ಉಪಯೋಗ ಆಗ್ತಾ ಇದೆ ಮಹಿಳೆಯರಿಗಂದ್ರೆ, ಎಷ್ಟೋ ಜನ ಮಹಿಳೆಯರಿಗೆ ಹುಷಾರಿಲ್ದಾಗ ಮನೆಯಲ್ಲೇ ಬಿದ್ದು ಸತ್ತಿರೋದುಂಟು. ಆದ್ರೆ ಈ ಒಂದು ಫ್ರೀ ಬಸ್ ಕೊಟ್ಟಾಗಿನಿಂದ ಅವ್ರಿಗೆ ಆಸ್ಪತ್ರೆಗೆ ಹೋಗೋಕೆ ದುಡ್ಡಿಲ್ಲ ಅಂತ ಸಾಯ್ತಾ ಇದ್ರು. ಅಂತವ್ರೀಗ ಆಸ್ಪತ್ರೆಗೆ ಹೋಗಿ ಗುಣಮುಖರಾಗ್ತಾ ಇದ್ದಾರೆ. ಒಂದು ಕಡೆ ಮನೆಯ ದಿನಸಿಗಾಗಿರಬಹುದು ಅಥವಾ ಮನೆಯಲ್ಲಿರುವಂಥ ಮಕ್ಕಳ ಎಜುಕೇಶನ್ಗಾಗಿರ್ಬೋದು, ನಾನಾ ಥರದ ರೀತಿಯಲ್ಲಿ ಅವ್ರಿಗೆ ಹೆಲ್ಪ್ ಆಗ್ತಾ ಇದೆ. ಸೊ ಅದರಿಂದ ನಾವೇನು ಮಾಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಶಕ್ತಿ ಯೋಜನೆಯನ್ನು ನಿಲ್ಲಿಸಲ್ಲ. ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋಕ್ಕಾಗಿರಬಹುದು ಅಥವಾ ಇನ್ಯಾವುದೋ ರೀತಿಯಾಗಿ ಮಹಿಳೆಯರಿಗೆ shaktiyojane ಹೆಲ್ಪ್ ಆಗ್ತಾ ಇದೆ. ಸೊ ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಶಕ್ತಿ ಯೋಜನೆಯನ್ನ ನಿಲ್ಲಿಸಲ್ಲ ಅಂತ ಖುದ್ದು ಸಿ ಎಂ ಅವರೇ ಈಗ ನಿರ್ಧಾರವನ್ನ ಪ್ರಕಟಿಸಿದ್ದಾರೆ. ಸೊ ಇದನ್ನ ಈಗ ಸಾರಿಗೆ ಮುಷ್ಕರದ ಒಂದು ಬಂದ್ ಅನ್ನು ಸಹಿತ ಅವರು ಯಾವುದೇ ಕಾರಣಕ್ಕೂ ಮಾಡುವಂತಿಲ್ಲ, ನೀವು ಬಂದ್ ಮಾಡೋ ಅಗತ್ಯ ಇಲ್ಲ ಅಂತ ಕೂಡ ಅದು ಕೂಡ ಘೋಷಣೆಯನ್ನ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಮಾತಾಡಿದಂತ ಸಿಎಂ siddaramaiahನವರು ಯಾವುದೇ ಕಾರಣಕ್ಕೂ ಫ್ರೀ ಬಸ್ ಬಂದ್ ಆಗಲ್ಲ, ಮಹಿಳೆಯರು ಯಾವುದೇ ಕಾರಣಕ್ಕೂ ಬೇಸರವನ್ನ ವ್ಯಕ್ತಪಡಿಸಬೇಡ್ರಿ, ಆದ್ರೆ ಯಾವುದೇ ಕಾರಣಕ್ಕೂ ನಾವು ಪುರುಷರಿಗೂ ಸಹಿತ ಫ್ರೀ ಆಗಿ ಕೊಡ್ತೀವಿ, ಆದ್ರೆ ಅದಕ್ಕೂ ರೂಲ್ಸ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ಮುಂದಿನ ದಿನಮಾನಗಳಲ್ಲಿ ನೋಡ್ಬೇಕಾಗಿದೆ, ಯಾವ ರೀತಿ ರೂಲ್ಸ್ ಹಾಕ್ತಾರೆ ಅಥವಾ ಯಾವ ಏಜ್ ಅವ್ರಿಗೆ ಕೊಡ್ತಾರೆ ಅಂತ ನಾವು ಕೂಡ ಕಾದು ನೋಡ್ಬೇಕಾಗಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ shaktiyojane ಮಹಿಳೆಯರಿಗೆ ನಿಲ್ಲಿಸ್ಬೇಕಾ ಅಥವಾ ಪುರುಷರಿಗೂ ಕೂಡ ಬೇರೆ ಒಂದು ಅಂದ್ರೆ ಫ್ರೀ ಬಸ್ ಅನ್ನ ಕೊಡ್ಬೇಕಾ, ಅಥವಾ ಇಬ್ಬರಿಗೂ ಕೂಡ ಫ್ರೀ ಆಗಿ ಕೊಟ್ಟು ಮುಂದುವರಿಸಬೇಕಾ, ಅಥವಾ ಶಕ್ತಿ ಯೋಜನೆಯಲ್ಲಿ ಏನು ಬದಲಾವಣೆಯನ್ನ ತರಬೇಕು ಅಂತ ನಿಮ್ಮ ಅನಿಸಿಕೆಗಳನ್ನ ತಪ್ಪದೇ ಕಾಮೆಂಟ್ ಮಾಡಿ. ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಒಂದು ಅನಿಸಿಕೆ, ಬೇರೆಯವರಿಗೆ ನೋಡೋರಿಗೆ ಗೊತ್ತಾಗುತ್ತೆ ಜನರ ಅಭಿಪ್ರಾಯ ಏನಿದೆ, ಜನರ ಮನದಲ್ಲಿ ಏನಿದೆ ಅಂತ. ಸೊ ಹಾಗಾಗಿ ನಿಮ್ಮ ಅನಿಸಿಕೆಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ಕೂಡ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಗೆ ಏನ್ ಅನಿಸ್ತು ಈ ಒಂದು ವಿಡಿಯೋ ಬಗ್ಗೆ ಅಂತ ತಪ್ಪದೆ ಕಾಮೆಂಟ್ ಮಾಡಿ.